ಎಲ್ರಿಗೂ ನಮಸ್ಕಾರ. 11 ವರ್ಷಗಳ ಹಿಂದೆ dharmastala ದ ಬಳಿ ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾಗಿ ಬರ್ಬರವಾಗಿ ಕೊಲೆಯಾದಂತಹ ಸೌಜನ್ಯ ಪ್ರಕರಣದ ಬಗ್ಗೆ ತಾವೆಲ್ಲರೂ ಕೂಡ ಕೇಳಿದಿರಿ. ಮೊನ್ನೆಯಷ್ಟೇ ಆರೋಪಿ ಅಂತ ಏನು ಜೈಲಿನೊಳಗಡೆ ಇಟ್ಟಿದ್ರು ಸಂತೋಷ್ ರಾವ್ ಅಂತೇಳಿ, ಆತನನ್ನು ಮುಕ್ತಗೊಳಿಸೋದ್ರ ಮುಖಾಂತರ, ಅಂದರೆ ಆತನ ಮೇಲಿನ ಆರೋಪಗಳು ಸಾಬೀತಾಗಲಿಲ್ಲ, ಅದಕ್ಕೆ ಸಾಕ್ಷ್ಯಗಳು ಬಲವಾಗಿ ನಿಲ್ಲಿಲ್ಲ, ದೃಢವಾಗಿ ಇರಲಿಲ್ಲ. ಹಾಗಾಗಿ ಆರೋಪಿಯನ್ನು ನಾವು ಖುಲಾಸೆ ಮಾಡ್ತಿದ್ದೀವಿ ಅಂತ ಹೇಳೋದ್ರ ಮುಖಾಂತರ ಸೌಜನ್ಯ ಪ್ರಕರಣಕ್ಕೆ almost all CBI clean chit ಕೊಟ್ಟಿದೆ ಅಂತ ಹೇಳಿ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ನಮಗೆ ಗೊತ್ತಿತ್ತು ಸಂತೋಷ್ ರಾವು ನಿಜವಾದಂಥ ಆರೋಪಿ ಅಲ್ಲ, ಒಬ್ಬ ಪಾಪ ಅಮಾಯಕ ಮಾನಸಿಕ ಅಸ್ವಸ್ಥನನ್ನು ತಗೊಂಡೋಗಿ ಅವತ್ತು ಬಂಧಿಸಿದ್ರು ಅನ್ನುವಂಥದ್ದು. ಇವತ್ತು ನಾನು ಕಣ್ಣಾರೆ ಕಂಡಂತಹ, ನನ್ನ ಗಮನಕ್ಕೆ ಬಂದಂತಹ ಒಂದು ವಿಚಾರವನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೌಜನ್ಯ ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ನಾನು ಹಲವಾರು ಸಲ ಬೆಳ್ತಂಗಡಿಗೆ ಹೋಗಬೇಕಾದಂಥ ಒಂದು ಸನ್ನಿವೇಶ ಬಂತು. ಜನವಾದಿ ಮಹಿಳಾ ಸಂಘಟನೆಯ ಕಾರ್ಯಕರ್ತೆಯಾಗಿ ನಾನು ಆ ಹೋರಾಟಗಳಲ್ಲಿ ಪಾಲ್ಗೊಳ್ತಾ ಇದ್ದೆ. ಆ ಸಂದರ್ಭದಲ್ಲಿ ನಮಗೆ ಒಂದು ದಾಖಲಾತಿ ಸಿಕ್ಕಿತ್ತು. ಗುರುವಾಯೂರು ಕೆರೆಯ ನಾಗರಿಕ ಸೇವಾ ಟ್ರಸ್ಟ್ನವರು ಬೆಳ್ತಂಗಡಿ ಪೊಲೀಸರಿಂದ ತೆಗೆದುಕೊಂಡಂಥ ಒಂದು ದಾಖಲಾತಿ ನಮ್ಮ ಕೈಯಲ್ಲಿತ್ತು. ಅದೇನು ಅಂದರೆ, 10 ವರ್ಷಗಳಲ್ಲಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಡೆದಂಥ ಅಸಹಜ ಸಾವುಗಳ ಪ್ರಕರಣಗಳಿಗೆ ಸಂಬಂಧಪಟ್ಟಂತಹ ಒಂದು ದಾಖಲೆ. ಅದು ಪರಿಶೀಲನೆ ಮಾಡಿದಾಗ ಆ ಎಲ್ಲ ಪ್ರಕರಣಗಳು ಕೂಡ dharmastala ದ ಆಸ್ಪಾಸಿನಲ್ಲೇ ಮಂಜುನಾಥ, ಅಯ್ಯಪ್ಪ ದೇವಾಲಯಗಳ ಕೂಗಳತೆ ದೂರದಲ್ಲೇ ನಡೆದಂಥವುಗಳು ಆಗಿದ್ವು. ನೇತ್ರಾವತಿ ನದಿ ದಡದಲ್ಲಿ, ನೇತ್ರಾವತಿಯ ನದಿ ಒಳಗಡೆಗೆ, ಹಾಗೆಯೇ ಆ ಸುತ್ತಮುತ್ತ ಕಾಡು, ಉಜಿರೆ ಸುತ್ತಮುತ್ತ ಕಾಡು, dharmastala ದ ಲಾಡ್ಜಲ್ಲಿ ಹೀಗೆ ಪ್ರಕರಣಗಳು ದಾಖಲಾಗಿರ್ತವೆ. ಕೊಳೆತ ಸ್ಥಿತಿಯಲ್ಲಿ ಶವ ಸಿಕ್ಕಿರುವಂಥವು, ನೇಣಾಕೊಂಡಂಥ ಸ್ಥಿತಿಯಲ್ಲಿ ಸಿಕ್ಕಿರುವಂಥವು, ಆತ್ಮಹತ್ಯೆ ಮಾಡಿಕೊಂಡವು ಅಂತ ಎಲ್ಲ ದಾಖಲಾಗಿರ್ತವೆ. ಸರಿ, ಆ ಒಂದು ಡಾಕ್ಯುಮೆಂಟ್ ನನ್ನ ಕೈಯಲ್ಲೇನಿತ್ತು ಅದನ್ನು ನಾನು ಜೋಪಾನ ಮಾಡಿಕೊಂಡು ಬೆಂಗಳೂರಿಗೆ ತಗೊಂಡು ಬಂದು ಅದನ್ನೆಲ್ಲ ನಾನು ಸಂಬಂಧಪಟ್ಟಂತಹ ನಮ್ಮ ಮಹಿಳಾ ಸಂಘಟನೆಯವರಿಗೆಲ್ಲ ತಿಳಿಸ್ತಾ ಇದ್ದೆ. ಆ ಸಂದರ್ಭಕ್ಕೆ ಜನವಾದಿ ಮಹಿಳಾ ಸಂಘಟನೆದು ರಾಜ್ಯ ಮಟ್ಟದಂತೂ ಸಮ್ಮೇಳನ ಮಂಡ್ಯ ಜಿಲ್ಲೆಯ ಹನುಮಂತನಗರದಲ್ಲಿ ನಡೀತು. ಆಗ ಮಹಿಳಾ ಸಂಘಟನೆಯವರು ಮಹಿಳೆಯರ ಮೇಲಿನ ದೌರ್ಜನ್ಯಗಳಿಗೆ ಸಂಬಂಧಪಟ್ಟಂಗೆ ಒಂದು ಗೋಷ್ಠಿಯನ್ನು ಇಟ್ಟಿದ್ದರು. ಆಗ ನಾನು ಕೂಡ ಆ ಗೋಷ್ಠಿಯಲ್ಲಿ ಒಬ್ಬ ವಿಚಾರ ಮಂಡಕಿಯಾಗಿ ಭಾಗವಹಿಸಿದ್ದೆ. ಅವರಿಗೆ dharmastala ದ ಘಟನೆಗೆ ಸಂಬಂಧಪಟ್ಟಂಗೆ ಕೆಲವರಿಗೆ ಈ ವಿಷಯ ಏನು ಹೇಳಿದ್ದೆ ಅದನ್ನು ಅವರು ಅಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಕೇಳಿದರು. ನಾನು ನನ್ನ ಕೈಯಲ್ಲಿದ್ದಂಥ ದಾಖಲೆ ಸಮೇತ ಅಲ್ಲಿದ್ದಂಥ ಹೆಣ್ಮಕ್ಳಿಗೆ ಹಲವಾರು ಹೆಸರುಗಳನ್ನು ಪ್ರಸ್ತಾಪ ಮಾಡ್ತಾ ಹೇಳ್ತಾ ತೋರಿಸ್ದೆ. ನೋಡಿ, 416 ಪ್ರಕರಣಗಳು ನಡೆದಿದ್ದಾವೆ, ಎಲ್ಲ ಕೂಡ ಖುಲಾಸೆ ಆಗಿಬಿಟ್ಟಿದ್ದಾವೆ, ಯಾವುದೂ ತನಿಖೆ ನಡೆದಿಲ್ಲ ಮತ್ತು ಯಾರಿಗೂ ಶಿಕ್ಷೆ ಆಗಿಲ್ಲ, ಈ ರೀತಿ ನಡೀತಾ ಇದೆ dharmastala ದಲ್ಲಿ ಅಂತ ಹೇಳಿ ನಾನು ಆ ವಿಚಾರವನ್ನು ಹೇಳಿದೆ. ಆಗ ಅಲ್ಲಿ ಸಭಿಕರೊಬ್ಬರು ಆ ಮಾತುಕತೆ ಮುಗಿದ ನಂತರದಲ್ಲಿ, ಗೋಷ್ಠಿ ಮುಗಿದ ನಂತರದಲ್ಲಿ ನನ್ನ ಹತ್ರ ಬಂದರು. ಮೇಡಮ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಹೇಳಿದ್ರು. ನನ್ನ ಸುತ್ತ ಇದ್ದಂಥ ಗೆಳತಿಯರು ಮಾತಾಡಿ ಇಲ್ಲೇ ಅಂತ ಹೇಳಿದ್ರು. ಅದಕ್ಕೆ ಅವರಿಲ್ಲ ಮೇಡಮ್, ನಿಮ್ಮ ಜೊತೆ ಸಪ್ರೇಟಾಗಿ ಮಾತಾಡಬೇಕು, ಹೊರಗಡೆ ಬನ್ನಿ ಅಂತ ಕರೆದ್ರು. ಆದರೆ ನನ್ನ ಜೊತೇಲಿ ಇದ್ದಂಥವರು ಬಿಡಲಿಲ್ಲ. ಇಲ್ಲ, ಇದು ಬೇಡ, ಅಪಾಯ ಯಾಕೆ ಸುಮ್ಮ ಸುಮ್ಮನೆ, ನಾವು ಬರ್ತೀವಿ ಜೊತೆಯಲ್ಲಿ ಮಾತಾಡೋಣ ನಡೀರಿ ಹೊರಗಡೆ ಅಂದರು. ಅವ್ರು ಒಪ್ಪಲಿಲ್ಲ. ಇಲ್ಲ, ಮೇಡಮ್ ಹತ್ರ ಮಾತಾಡಬೇಕು, ದಯವಿಟ್ಟು ನಂಬಿ ನನ್ನನ್ನು, ನಾನೇನು ತೊಂದರೆ ಕೊಡಲ್ಲ, ದಯವಿಟ್ಟು ಕಳಿಸ್ಕೊಡಿ ಆಚೆಗೆ ಅಂತೇಳಿ ಅವರು ಆಣೆ ಪ್ರಮಾಣ ಮಾಡಿ ನನ್ನನ್ನು ಹೊರಗಡೆ ಕರ್ಕೊಂಡೋದ್ರು. ನಾನು ಇರಲಿ, ಏನಾಗುತ್ತೆ ನೋಡೋಣ ಅಂತ ಹೇಳ್ಕೊಂಡು ಹೊರಗಡೆ ಹೋದೆ. ಸ್ವಲ್ಪ ದೂರ ಹೋದ ನಂತರದಲ್ಲಿ ಅವರು ನನ್ನ ಹತ್ರ ಮಾತಾಡೋಕ್ಕೆ ಪ್ರಾರಂಭ ಮಾಡಿದರು. ಮೇಡಮ್, ನೀವು ಹೇಳ್ದಂಥ ಎಲ್ಲ ವಿಷಯಗಳು ಕೂಡ ಸತ್ಯ. ಅಲ್ಲಿ ನಡೆಯುವಂಥ ಅಸಹಜ ಸಾವುಗಳೆಲ್ಲನೂ ಕೂಡ ಮುಚ್ಚೋಗ್ಬಿಡ್ತವೆ, ಯಾರಿಗೂ ಗೊತ್ತಾಗ್ದಂಗೆ dharmastala ದಲ್ಲೇ ಮಣ್ಣಾಗಿ ಹೋಗ್ಬಿಡ್ತವೆ. ಇದು ನಿಜವಾಗ್ಲೂ ಕೂಡ ಘೋರ ಅನ್ಯಾಯ. ನನಗೆ ಒಂದು ಪ್ರಕರಣ ಗೊತ್ತು. ನನ್ನ ಸ್ನೇಹಿತ ಒಬ್ಬ, ನನ್ನ ಆತ್ಮೀಯ ಸ್ನೇಹಿತ ಒಬ್ಬ ಮದುವೆಯಾದಂಥ ಹೊಸದರಲ್ಲಿ ಹೆಂಡ್ತಿಯನ್ನು ಕರ್ಕೊಂಡು dharmastala ಕ್ಕೆ ಹೋಗಿದ್ದ. ಅವನು 2-3 ದಿನಗಳ ಪ್ರವಾಸ ಅಂತ ಹೇಳಿ ಹೋಗಿದ್ದ. ಹರಕೆ ಇತ್ತು, ತೀರಿಸ್ಕೊಂಡು ಬರ್ತೀನಿ ಅಂತ ಹೇಳಿನೇ ಹೋಗಿದ್ದ. ಒಂದನೇ ದಿನ ಕಳೀತು. ಎರಡನೇ ದಿನ ರಾತ್ರಿ ಗಂಡ ಹೆಂಡತಿ ಲಾಡ್ಜಲ್ಲಿರುವಂಥ ಸಂದರ್ಭದೊಳಗಡೆಗೆ ಬಾಗಿಲು ಸದ್ದಾಗ್ತದೆ. ಬಾಗಿಲು ಯಾರೋ ತಟ್ತಿದ್ದಾರೆ ಅಂತ ತೆಗೆದು ನೋಡುವಾಗ ಒಂದು 3-4 ಜನ ಆಗಂತುಕರು ಅಲ್ಲಿ ಇರ್ತಾರೆ. ಇವ್ರಿಗೆ ಗಾಬರಿ ಆಗುತ್ತೆ. ಯಾಕೆ ಬಂದಿದ್ದೀರಿ, ಏನು ವಿಷಯ ಅಂತ ಕೇಳುವಾಗ, ನೀನು ಹೊರಗಡೆ ಹೋಗು, ನೀನು ಹೊರಗಡೆ ಹೋಗಿ ನಾವು ಕರೆದಾಗ ಬಂದರೆ ಬದುಕ್ತೆ, ನಿನ್ನ ಹೆಂಡ್ತಿನೂ ಬದುಕಿದ್ಲು, ಇಲ್ಲ ಅಂದರೆ ನೀವು ಇಲ್ಲೇ ಸಮಾಧಿ ಅಂತ ಹೇಳಿ ಅವ್ರನ್ನ ಹೆದರಿಸ್ತಾರೆ. ಆಗ ಅವನು ವಿಧಿ ಇಲ್ದಲೇ ಆಚೆ ಹೋಗ್ತಾನೆ, ಅವನು ಉಪಾಯ ಇಲ್ದಲೇ ಆಚೆ ಹೋಗ್ತಾನೆ. ಆ ಹೆಂಡತಿ ಅಸಹಾಯಕಳಾಗಿ ರೂಮ್ ಒಳಗಡೆನೇ ಉಳ್ಕೊಳ್ಬೇಕಾಗ್ತದೆ. ಆಕೆ ಮೇಲೆ ಸಾಮೂಹಿಕವಾದಂಥ ಅತ್ಯಾಚಾರ ನಡೀತದೆ. ಕೊನೆಗೆ ಬೆಳಗಿನ ಜಾಮ ಆ ಮನುಷ್ಯನನ್ನು ಕರ್ಕೊಂಡ್ಬಂದು ಆ ರೂಮ್ ಒಳಗಡೆ ಬಿಡ್ತಾರೆ. ಸದ್ಯ ಬದುಕಿದ್ವಿ ನಾವು ಅಂತ ಹೇಳ್ಕೊಂಡು ಆ ಜನ ವಾಪಸ್ ಬರ್ತಾರೆ ಅಲ್ಲಿಂದ. ಈ ಘಟನೆಯನ್ನು ಇಡೀ ರಾಜ್ಯ ಜನರಿಗೆ ತಿಳಿಯಪಡಿಸ್ಬೇಕು, ಬೇರೆ ಯಾರ್ದಾದ್ರೂ ಹೆಸರಿನಲ್ಲಿ ಇದು ಸುದ್ದಿ ಆಗಬೇಕು. ಹಾಗಾಗಿ ನಾವು ಮೌನವಾಗಿರೋದು ಬೇಡ ಅಂತ ಹೇಳ್ಕೊಂಡು ಬೆಂಗಳೂರಿನಲ್ಲಿ ಯಾವುದೋ ಒಂದು ಹೆಸರಾಂತ ಪತ್ರಿಕೆಗೆ ಅವರು ಹೋಗ್ತಾರೆ ಅಂತ ಹೇಳಿ ಅವರು ತಿಳಿಸಿದರು. ಅದು ನನಗೆ ಗೊತ್ತಾದ ಮಟ್ಟಿಗೆ ಹಾಯ್ ಬೆಂಗಳೂರು ಪತ್ರಿಕೆ. ಆಗ ಆ ಪತ್ರಿಕೆಯವರು, ಇಲ್ಲ, ನಾವು ಇದನ್ನು ಸುದ್ದಿ ಮಾಡೋಕ್ಕೆ ಬರೋದಿಲ್ಲ, ರಾಜ್ಯದಲ್ಲಿರುವಂಥ ಏಕೈಕ ಜೈನ ದೇವಾಲಯ ಅದು, ಜೈನ ದೇವಾಲಯದ ಮೇಲೆ ಈ ರೀತಿ ಒಳಗಡೆ ಎಲ್ಲ ಬರೆಯೋದು ಅಂತ ಹೇಳಿ ಹೇಳಿದ್ರೆ ಏನರ್ಥ, ಇದು ಸಲ್ಲ, ಈ ಥರದ್ದೆಲ್ಲ ಆರೋಪ ನೀವು ಮಾಡ್ಕೊಂಡು ಬರಬಾರ್ದು ಅಂತ ಹೇಳ್ಬಿಟ್ಟು ಅವರಿಗೆ ಬೈದು ಕಳಿಸಿದರು. ಆದರೆ ಆ ದುಃಖವನ್ನು ಅವರು ಮೌನದಲ್ಲೇ ಅನುಭವಿಸ್ಬೇಕಾಗಿ ಬಂತು. ಅದನ್ನು ಅವರು ನನ್ನ ಜೊತೆಯಲ್ಲಿ ಹೇಳ್ಕೊಂಡಿದ್ದು ನನ್ನ ಸ್ನೇಹಿತ, ಮೇಡಮ್ ಅದು ನನ್ನ ಮನಸ್ಸಿನಲ್ಲೇ ಇತ್ತು, ಭಾಳ ವರ್ಷಗಳಿಂದ ಅದು ನನ್ನ ಕಾಡ್ತಾ ಇತ್ತು, ಇವತ್ತು ನೀವು ವಿಚಾರ ಮಂಡನೆ ಮಾಡಿದ ನಂತರದಲ್ಲಿ ಈ ವಿಷಯ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಯಾವ ಕಾರಣಕ್ಕೂ ಕೂಡ ಪ್ರಕರಣಗಳು ಹಾಗೆಯೇ ಮುಚ್ಚೋಗಬಾರ್ದು, ದಯವಿಟ್ಟು ಆ ತನಿಖೆಗೆ ಆಗ್ರಹ ಮಾಡಿ, ಎಲ್ಲ ಪ್ರಕರಣಗಳು ತನಿಖೆ ವ್ಯಾಪ್ತಿ ಒಳಗಡೆ ಬರಲಿ, ಎಲ್ಲ ಪ್ರಕರಣಗಳಿಗೆ ನ್ಯಾಯ ಸಿಗಲಿ. ಅದು ಯಾಕೆ ಅಲ್ಲಿ dharmastala ದಲ್ಲಿ ಇಂಥ ಘಟನೆಗಳಿಗೆ ನ್ಯಾಯ ಸಿಗ್ತಾ ಇಲ್ಲ, ಯಾರು ಅದರ ಹಿಂದೆ ನಿಂತು ಆ ಕೇಸ್ಗಳನ್ನೆಲ್ಲ ಮುಚ್ಚಾಕಿಸ್ತಿದ್ದಾರೆ, ಅದರ ದರ್ದೇನು ಅಂತೇಳಿ ಅವರು ನನ್ನ ಜೊತೆಯಲ್ಲಿ ನೇರ ನೇರ ಮಾತಾಡಿದರು. ಆಗ ನನಗೆ ಆ ಪ್ರಕರಣ ಏನಾಗಿರ್ಬೋದು ಅಂತೇಳಿ ಒಂದು ಅಂದಾಜು ಸಿಕ್ತು. ಬಹುಶಃ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ನಾವೇನಾದರೂ dharmastala ದಲ್ಲಿ ನಡೆದಿದ್ದೇನು ಅಂತ ವಿವರಿಸ್ಕೊಂಡು ಮಾತಾಡೋಕ್ಕೆ ಹೋದರೆ ಸಾಕಷ್ಟು ಊರುಗಳಲ್ಲಿ ಈ ಥರದ ಘಟನೆಗಳು ನಮ್ಮಲ್ಲಿ ಸಂಭವಿಸಿದ್ದಾವೆ ಅಂತ ಹೇಳೋ ಸಾಧ್ಯತೆ ಇದೆ ಅನ್ನುವಂಥದ್ದು ನನ್ನ ದೃಢವಾದಂಥ ಅಭಿಪ್ರಾಯ. ಈಗ 10 ವರ್ಷಗಳಲ್ಲಿ 400 ಚಿಲ್ಲರೆ ಅಂದರೆ ಪೊಲೀಸ್ ದಾಖಲಾತಿಯಲ್ಲಿರುವಂತಹ ಮಾಹಿತಿಯನ್ನು ನಾನು ನಿಮ್ಮ ಜೊತೇಲಿ ಹಂಚ್ಕೊಂಡಿದ್ದು. ಅದಕ್ಕೆ ಮೀರಿದವು ಎಷ್ಟು ಘಟನೆಗಳೋ ಗೊತ್ತಿಲ್ಲ. ಅವರೆಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂಥವರು ಅಥವಾ ಬೇರೆ ಬೇರೆ ರಾಜ್ಯಗಳಿಂದ ಬಂದಂತಹ ಪ್ರವಾಸಿಗರು, ಭಕ್ತಾದಿಗಳು ಅಲ್ಲಿ ಮಂಜುನಾಥನ ದರ್ಶನಕ್ಕೆ ಅಂತ ಬಂದಿರ್ತಾರೆ, ಅಣ್ಣಪ್ಪನ ದರ್ಶನಕ್ಕೆ ಅಂತ ಬಂದಿರ್ತಾರೆ, ಅಲ್ಲೊಂದು ಭಕ್ತಿ ಇದೆ, ಅಲ್ಲೊಂದು ಸತ್ಯ ಇದೆ ಅಂತೇಳಿ ಬಂದಿರ್ತಾರೆ. ಆದರೆ ಅವರಿಗೆ ಈ ಅಪಾಯದ ಸುಳಿವು ಸಿಕ್ಕಿರೋದಿಲ್ಲ. ದೇವರ ಮೇಲೆ ನಂಬಿಕೆ ಹಾಕಿ ದೇವರನ್ನು ನಂಬಿ ಬಂದಿರುವಂಥ ಜನರಿಗೆ ಏಕಾಏಕಿ ಈ ರೀತಿ ಒಳಗಡೆಗೆ ಅನ್ಯಾಯ ಆಗುವಂಥದ್ದು, ಜೀವ ಕಳ್ಕೊಂಡು ಅವರು ನೇತ್ರಾವತಿ ನದಿ ಪಾಲಾಗುವಂಥದ್ದು, ಇದು ನಿಜವಾಗ್ಲೂ ಆಘಾತಕಾರಿಯಾದಂಥ ಸಂಗತಿ. ಇದು ಬಹುಶಃ ರಾಜ್ಯದಲ್ಲೆಲ್ಲನೂ ಕೂಡ ಒಂಚೂರು ಚರ್ಚೆ ಆಗಬೇಕು ಅಂಥೇಳಿ ನನಗನ್ಸುತ್ತೆ. ಯಾಕೆ ಚರ್ಚೆ ಆಗಬೇಕು ಅಂತ ಅಂದರೆ, ಸೌಜನ್ಯ ಪ್ರಕರಣವನ್ನು ಕರ್ನಾಟಕದ ನಿರ್ಭಯ ಪ್ರಕರಣ ಅಂತ ಹೇಳಿ ಅವತ್ತು ಎಲ್ಲರೂ ಕೂಡ ಗುರುತಿಸಿದ್ದಂಥದ್ದು. ಅಂಥ ಒಂದು ಹೆಣ್ಮಗಳಿಗೆ ಆ ರೀತಿಯಾಗಿ ಬರ್ಬರವಾಗಿ ಕೊಲೆಯಾಗಿ ಸಾಮೂಹಿಕವಾಗಿ ಅತ್ಯಾಚಾರಕ್ಕೊಳಗಾದಂಥ ಹೆಣ್ಮಗಳಿಗೆ ನ್ಯಾಯ ಸಿಗಲಿಲ್ಲ ಅಂತ ಹೇಳಿ ಹೇಳಿದ್ರೆ ಅದರ ಹಿಂದೆ ಇರುವಂಥ ಶಕ್ತಿಗಳು ಯಾವುವು, ಯಾಕೆ ಅಂಥ ಒಂದು ರಕ್ಷಣೆ ಅವರಿಗೆ, ಅದರ ಅಗತ್ಯ ಏನು, ಯಾವುದೇ ಸರ್ಕಾರ ಬರಲಿ ಅದರ ಅಗತ್ಯ ಏನು, ಯಾಕೆ ಅವ್ರನ್ನ ರಕ್ಷಿಸಬೇಕು ಅನ್ನುವಂಥದ್ದನ್ನು ಈ ರಾಜ್ಯದ ಜನ ಮಾತಾಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಅಗತ್ಯ ಬಿದ್ದರೆ ಯಾರಾದರೂ ಈಗಲೂ ಹೋಗಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು RTIನಲ್ಲಿ ಮಾಹಿತಿ ಕೇಳ್ಬೋದು. ಈ ಕಳೆದ 10 ವರ್ಷಗಳಿಂದ ಸೌಜನ್ಯ ಪ್ರಕರಣ ನಡೆದ ನಂತರದಲ್ಲಿ dharmastala ಸುತ್ತಮುತ್ತ ನಡೆದಿರುವಂಥ ಅಸಹಜ ಸಾವುಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ದಾಖಲೆ ತಗೊಂಡ್ರೆ ಬಹುಶಃ ಆ ಮುಂಚಿನ ಪ್ರಕರಣಗಳಷ್ಟು ಪ್ರಕರಣಗಳು ಈಗ ಖಂಡಿತ ವರದಿಯಾಗಿರೋದಿಲ್ಲ. ಯಾಕೆಂದರೆ ಅವತ್ತು ನಡೆಸಿದಂಥ ಹೋರಾಟ, ಸೌಜನ್ಯ ಪ್ರಕರಣದ ಸುತ್ತಮುತ್ತ ನಡೆಸಿದಂತಹ ಹೋರಾಟ ಆ ಒಂದು ಎಚ್ಚರವನ್ನು ಮೂಡಿಸಿದೆ. ಹಾಗಿದ್ರೆ ಆ ಪ್ರಕರಣಗಳೆಲ್ಲ ನಡೆಸಿದ್ದು ಯಾರು, ಅದರ ಹಿಂದಿನ ಶಕ್ತಿ ಯಾವುದು, ಹಾಗಿದ್ದರೆ ಆ ತನಿಖೆ ಬೇಡವೇ, ಇವೆಲ್ಲ ಪ್ರಶ್ನೆ ಎದುರಾಗ್ತವೆ. ಅದನ್ನು ತಾವೆಲ್ಲರೂ ಕೂಡ ಅವಲೋಕಿಸಬೇಕು ಅಂತೇಳಿ ವಿನಂತಿ ಮಾಡ್ತೇನೆ.